ಸೈನಿಕ ಸೈನಿಕನ ಮಾತು ಕೇಳಿದ್ವಿ. ಅಲ್ಲಿ ರೈತರು ಇದ್ದಾರೆ, ಪಂಜಾಬ್ ಭಾಗದಿಂದ ಬಹಳಷ್ಟು ಜನ ಸಿಖ್ನವರು ಆರ್ಮಿಯಲ್ಲೂ ಕೂಡ ಕೆಲಸವನ್ನು ಮಾಡ್ತಾರೆ. ರೈತರ ಮಕ್ಕಳು ಇದ್ದಾರೆ ಅದರಲ್ಲಿ, ರೈತರ ಮಕ್ಕಳು ಸೈನಿಕರು ಆಗಿರೋರು ಇದ್ದಾರೆ. ಏಟು ಬಿತ್ತು, ಮೂರ್ನಾಲ್ಕು ಜನಕ್ಕೆ ಗಂಭೀರವಾದ ಗಾಯ ಆಗಿದೆ, ಗುಂಡು ಹೊಡಿತಾ ಇದ್ದಾರೆ ಈ ಭಾಗದಲ್ಲಿ. ಯಾರೂ ಸತ್ತಿಲ್ಲ, ಮೂರ್ನಾಲ್ಕು ಜನಕ್ಕೆ ತುಂಬ ಗಾಯ ಆಗಿದೆ, ನೂರಕ್ಕಿಂತ ಹೆಚ್ಚಿನ ಪಟ್ಟು ಜನಗಳಿಗೆ ಬಹಳ ಗಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಕಾಂತಿ ಶೆಟ್ಟಿ ಮೇಡಮ್ ಇದ್ದಾರೆ, ಬಿಜೆಪಿಯ ವಕ್ತಾರೆ. ಸ್ವಾಗತ ಮೇಡಮ್ ನಿಮಗೆ ಈ ಡಿಬೇಟ್ಗೆ. ಅನಿಲ್ ನಾಚಪ್ಪ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಅನಿಲ್ ನಾಚಪ್ಪ ನಿಮಗೆ.
ನಮಸ್ಕಾರ ಸರ್.
ಹೊಸಕೋಟೆ ಬಸವರಾಜು ಇದ್ದಾರೆ, ರೈತ ಮುಖಂಡರು. ಸ್ವಾಗತ ಹೊಸಕೋಟೆ ಬಸವರಾಜು ಅವರೇ ನಿಮಗೆ.
ನಮಸ್ಕಾರ.
ಹೊಸಕೋಟೆ ಬಸವರಾಜು ಅವರೇ, ಈಗ ಈ ಒಂದು ಹೋರಾಟವನ್ನು ಅದೇನೋ ಟೂ ಪಾಯಿಂಟ್ ಓ ಅಂತೇನೋ ಕರಿತಾ ಇದ್ದಾರೆ, ರೈತರ ಹೋರಾಟ ಎರಡನೇ ಬಾರಿಗೆ ದೊಡ್ಡ ಹೋರಾಟ ಅಂತ ಹೇಳಿ. ಈ ಹೋರಾಟದ ಬಗ್ಗೆ ನೀವು ಏನು ಹೇಳಕ್ ಬಯಸ್ತೀರಿ ಮೊದಲಿಗೆ ಅಂತ?
ಈ ಹೋರಾಟದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು ಮಹನೀಯರು.
ಹ್ಮ್
ಅನಂತ ಸ್ವತಂತ್ರ ಬಂದ ಮೇಲೆ ಏನು ನೂರಕ್ಕೆ ತೊಂಬತ್ತು ಭಾಗ ರೈತರಿದ್ರು ಆವಾಗ, ಇವಾಗ ಅರವತ್ತು ಭಾಗ ಇದ್ದಾರೆ ರೈತರು. ಎಲ್ಲ ಬೆಳೆದಂಥ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಬೇಕು ಅಂತೇಳಿ ಹೋರಾಟವನ್ನ ಮಾಡುವಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರಗಳು ಸ್ವಾಮಿನಾಥ ಆಯೋಗ ವರದಿಯನ್ನ ಕಮಿಟಿ ಮಾಡ್ತು.
ಹ್ಮ್ ಹ್ಮ್
ಆ ಕಮಿಟಿ ಮಾಡಿದ ಮೇಲೆ ಅವ್ರು ರಿಪೋರ್ಟ್ ಕೊಟ್ಟರು.
ಹ್ಮ್ ಹ್ಮ್
ರಿಪೋರ್ಟ್ ಕೊಟ್ಟ ಮೇಲೆ ಬಿಜೆಪಿ ಸರ್ಕಾರ ಹದಿನಾಲ್ಕನೇ ಇಸ್ವಿಲಿ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿ, ನಮ್ಮ ಸರ್ಕಾರ ಬಂದ್ರೆ ರೈತರಿಗೆ ಎಲ್ಲ ಬೆಳೆಗಳಿಗೆ ನಾವು ಸ್ವಾಮಿನಾಥ ಆಯೋಗ ವರದಿಯನ್ನ ಜಾರಿ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿದ್ರು.
ಹ್ಮ್ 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 ಓಕೆ.
ಇಡೀ ಕರ್ ದೇಶದ ರೈತರು ವಿಶ್ವಾಸ ಇಟ್ಟು ಅವ್ರನ್ನ ಕೇಂದ್ರ ಸರ್ಕಾರವನ್ನ ಮಾಡಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಮ್ ಹ್ಮ್
ಬಂದ ನಂತರ ಪಬ್ಲಿಕ್ ಲಿಟಿಗೆ ಸುಪ್ರೀಂ ಕೋರ್ಟ್ಗೆ ರೈತರು ಹೋದ ಮೇಲೆ ಆ ಜಾರಿ ಮಾಡೋಕ್ಕಾಗಲ್ಲ ಅಂತೇಳಿ ಪ್ರಮಾಣ ಪತ್ರವನ್ನ ಸಲ್ಲಿಸಿದ್ದಾರೆ. ನಂತರ ಹತ್ತೊಂಬತ್ತನೇ ಇಸ್ವಿಲಿ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಆ ಆ ವಿಚಾರವನ್ನೇ ಅವ್ರು ಎತ್ತಲಿಲ್ಲ.
ಹ್ಮ್
ಇವತ್ತು ಕಳೆದ ಮುನ್ನೂರ ಎಂಬತ್ತ್ ಮೂರು ಜನ ರೈತರು, ಇಡೀ ದೇಶದ ರೈತರು ಹೋರಾಟ ಮಾಡಿದ ಸಂದರ್ಭದಲ್ಲಿ ಈಗಿನ ಕೇಂದ್ರ ಸರ್ಕಾರ ಆ ಕಾಯ್ದೆಗಳನ್ನು ವಾಪಸ್ ತಗೊಂಡು ನಾವು ಎಂ ಎಸ್ ಪಿನ ಖಾತ್ರಿ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟರು, ಒಂದು ಕಮಿಟಿಯನ್ನ ಮಾಡಿದ್ರು.
ಹ್ಮ್ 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 ಹ್ಮ್
ಇಲ್ಲಿವರೆಗೂ ಕೂಡ ಆ ಕಮಿಟಿ ಮತ್ತು ಸರ್ಕಾರ ಏನ್ ಹೇಳಿತ್ತು ರೈತರಿಗೆ ಅದನ್ನ ನೆರವೇರಿಸಿ ನೆರವೇರಿಸಿ ನೆರವೇರಣೆ ಮಾಡಿಲ್ಲ, ನಿರ್ವಹಣೆ ಮಾಡಿಲ್ಲ.
ಓಕೆ. ಹ್ಮ್
ಈ ಕಾರಣಕ್ಕೆ ಇವತ್ತು ರೈತರು ಬೀದಿಗಿಳಿದಿದ್ದೀವಿ.
ಹ್ಮ್
ಇವತ್ತು ರೈತರನ್ನ ಕೇವಲ ರಸ್ತೆಯಲ್ಲಿ ಮುಳ್ಳು ಹೊಡೆ ಮೊಳೆ ಹೊಡೆಯೋದು ಮತ್ತೆ ಮಾಡ್ತಾ ಇಲ್ಲ, ಅವರು ಇಡೀ ಸಂವಿಧಾನಕ್ಕೆ ಮೊಳೆ ಹೊಡಿತಾ ಇದ್ದಾರೆ.
ಓಕೆ.
ಏನು ನಮಗೆ ಬಾ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟರು, ಎಲ್ರಿಗೂ ಸಮಾನತೆ ಇರಬೇಕು, ಸಮಾನತೆ ವೇತನ ಇರಬೇಕು, ನ್ಯಾಯಯುತವಾದಂಥ ಶ್ರಮಗಳಿಗೆ ಬೆಲೆ ಕೊಡಬೇಕು ಅಂತ ಹೇಳಿ ಸಂವಿಧಾನವನ್ನ ಘೋಷಣೆ ಮಾಡಿದ್ವೋ, ಈ ದೇಶದಲ್ಲಿ ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡ್ವೋ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸರ್ವಾಧಿಕಾರ ಮನೋಭಾವ ಇರ್ತಕ್ಕಂಥ ಸರ್ಕಾರಗಳು ಇಲ್ಲಿವರೆಗೆ ಆ ಹೋರಾಟಗಳ ಬಗ್ಗೆ ಗೌರವವಿಲ್ಲ.
ಹ್ಞೂ ಓಕೆ.
ಯಾವುದೇ ಹೋರಾಟ ಮಾಡಿದ್ರು ಕೂಡ, ಯಾವುದೇ ಸರ್ಕಾರ ಇದ್ರೂ ಕೂಡ ಕರೆದು ನಿಮ್ಮ ಸಮಸ್ಯೆ ಏನು ಅಂತ ಕೇಳುವಂತ ಸೌಜನ್ಯವನ್ನ ಇರ್ತಕ್ಕಂಥ ಪಂಚೇಂದ್ರಿಯಗಳಿಲ್ದಂಥ ಸರ್ಕಾರಗಳನ್ನ ಇವತ್ತು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ಆ ಕಾರಣಕ್ಕೆ ನೂರ ಎಂಬತ್ಮೂರು ಜನ ಏನು ಹೋರಾಟ ಮಾಡಿದ್ವೋ ಅದು ಈಡೇರ್ಬೇಕು. ಈಗ ರೈತರು ವಾಲಂಟಿಯರ್ ಆಗಿ, ರೈತರು ಅಂದ್ರೆ ಬರೀ ರೈತ ಸಂಘಟನೆಗಳಲ್ಲ, ಬಿಜೆಪಿ, congress ಎಲ್ಲ ಪಕ್ಷದ ರೈತರಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಎಲ್ಲರೂ ಕೂಡ ಬೆಳೆಯದೆ ಅನ್ನ, ಎಲ್ಲ ತಿನ್ನೋದು ರೈತರು ಬೆಳೆದ ಅನ್ನ.
ಹ್ಞೂ ಹ್ಞೂ
ಇದನ್ನ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಬ್ಯೂರೋಕ್ರಸಿ ಅರ್ಥ ಮಾಡ್ಕೊಂಡು ನಮ್ಮ ಭಾವನೆಗಳಿಗೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ರೈತರು ದಂಗೆ ಏಳ್ಬೇಕಾಗುತ್ತೆ.
ಆಯಿತು. ಓಕೆ ಬಸವರಾಜ್ ಅವರೇ, ಮಾತಾಡಿಸ್ತೀನಿ. ಹ್ಞೂ ಓಕೆ.
ಇದಕ್ಕೆಲ್ಲ ನೇರವಾದ ಕಾರಣ ನಮ್ಮ ಆಳ್ತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಂತ ಹೇಳಕ್ ಇಷ್ಟಪಡ್ತೇನೆ.
ಹ್ಞೂ ಫೈನ್. ಕಂತಿ ಶೆಟ್ಟಿ ಮೇಡಮ್, ರೈತರು ಮಾತಾಡ್ತಿದ್ದಾರೆ ಮೇಡಮ್, ಏನು ಹೇಳಕ್ಕೆ ಬಯಸ್ತೀರಿ ಈ ಪ್ರತಿಭಟನೆಗೆ?
ನೋಡಿ, ರೈತರು ನಮ್ಮ ದೇಶದ ಬೆನ್ನೆಲುಬು, ಅದರಲ್ಲಿ ಏನು ಎರಡು ಮಾತಿಲ್ಲ.
ಹ್ಞೂ
ಆದರೆ ಈ ವಾಹಿನಿ ಮುಖಾಂತರ ಒಂದು ಮಾತು ನಾನು ರೈತರಿಗೂ ವ್ಯೂವರ್ಸಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಎಮ್ ಎಸ್ ಪಿ ಬೆಲೆ ಅಂತ ನಾವು ಮಾತಾಡ್ತೀವಿ. ಖಂಡಿತ ಎಮ್ ಎಸ್ ಪಿ ಬೆಲೆ ಇಪ್ಪತ್ತ್ಮೂರು ಬೆಲೆಗಳಿಗೆ ಬಂದಿದೆ.
ಹ್ಞೂ
ಒಂದು ಇಲ್ಲಿ ನನ್ನ ನಾವೊಂದು ಕೇಳೋದೇನೆಂದ್ರೆ, ಈಗ ಎಮ್ ಎಸ್ ಪಿ ಬೆಲೆ ಅಂತ ಒಂದು ರಾಗಿ, ಅಕ್ಕಿ, ಗೋಧಿ ಒಂದು ಹತ್ತು ಮಾಡಿದ್ರೆ, ಈ ಬೇರೆ ಎಮ್ ಎಸ್ ಪಿ ಬೆಲೆ ಇಲ್ಲದೇ ಇರುವ ಬೆಳೆಗಳನ್ನು ಯಾರು ಬೆಳೀತಾರೆ ಅವಾಗ?
ಓಕೆ.
ಒಂದು ಉದ್ದು ಇಲ್ಲ ಇನ್ನೊಂದು ಹುರುಳಿ ಇನ್ನೊಂದು ಆ ಥರದ್ದು ಇರುತ್ತೆ.
ಹ್ಞೂ ಓಕೆ.
ಆ ಥರ ಬರುವಾಗ ಎಮ್ ಎಸ್ ಪಿ ಬೆಲೆಗೆ ಅಂತ ಒಂದು ಒಂದು ಅವರು ಕೇಳಿದೆ ಎಮ್ ಎಸ್ ಪಿ ಬಗ್ಗೆ. ಅದರ ಜೊತೆಗೆ ನಾವೊಂದು ಅಂತಾರಾಷ್ಟ್ರೀಯ ಮುಕ್ತ ಮಾರುಕಟ್ಟೆಯನ್ನು ಇದು ಮಾಡಿದ್ದು, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಂತ ಮಾಡುವಾಗ ಅಲ್ಲಿ ಇವತ್ತು ಭಾರತದಿಂದ ನಾಲ್ಕು ಲಕ್ಷದ ಹದಿನೈದು ಸಾವಿರ ಕೋಟಿ ಆಹಾರ ಧಾನ್ಯ ರಫ್ತಾಗ್ತಿದೆ.
ಹ್ಞೂ
ರೈತರು ನಮ್ಮ ಎಲ್ಲರೂ ಸೇರಿ ಏನು ಕೇಳ್ತಿದ್ದಾರೆ, ನಾವು ಅದನ್ನು ಮುಕ್ತ ಮಾರುಕಟ್ಟೆಯನ್ನು ಬಂದ್ ಮಾಡಬೇಕು ಅಂತ. ಆಯಿತು, ಅವರು ಪ್ರಾಸ್ಪರ್ ಇದರಲ್ಲಿ ಲಾಂಗರ್ ಇದರಲ್ಲಿ ನರೇಂದ್ರ ಮೋದಿ ಅವರು ಏನು ಮಾಡಿದ್ದಾರೆ ಅಂತ ಜನರಿಗೆ ನಾನು ತಿಳಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ಮುಕ್ತ ಮಾರುಕಟ್ಟೆ ನಾಲ್ಕು ಲಕ್ಷದ ಹದಿನೈದು ಸಾವಿರ ಕೋಟಿ ರಫ್ತಾಗೋದು ಇಲ್ಲೇ ಸ್ಟಾಪ್ ಆಗದೆ ಅವಾಗ ಇಲ್ಲಿ ಏನಾಗುತ್ತೆ?
ಹ್ಞೂ ಹ್ಞೂ
ನಾವು ಆ ಕಡೆಯಿಂದ ಬರಬಾರ್ದು, ಇಲ್ಲಿಂದ ಹೋಗ್ಬಾರ್ದು ಅಂತ ಆದ್ರೆ ಸಿ ಎಲ್ಲರೂ ಎಲ್ಲವನ್ನೂ ಒಂದು ಏನಾದ್ರೂ ಮಾಡಿದಾರೆ ಅಂತ ಹೇಳಿದ್ರೆ ಈ ಹತ್ತು ವರ್ಷ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗಡೆ ಎಷ್ಟು ಎಂ ಎಸ್ ಪಿ ಇತ್ತು, ಈಗ ಎಷ್ಟು ಎಂ ಎಸ್ ಪಿ, ಎಷ್ಟು ಬೆಲೆಗಳಿಗೆ ಎಂ ಎಸ್ ಪಿ ಇದೆ, ಎಷ್ಟು ರಸಗೊಬ್ಬರ ಅದರ ಮೊದಲು ಏನಿತ್ತು, ಇವಾಗ ಏನಿದೆ.
ಓಕೆ.
ರೈತರ ಒಂದು ನಾವು ಒಂದು ಮಾತಾಡ್ಬೇಕಂತ ಹೇಳಿದಾಗ ಸಿ ರೈತ ವಿದ್ಯಾನಿಧಿ ಅಂತ ಕೊಟ್ಟು ಇಲ್ಲಿನೂ ನಾವು ಕರ್ನಾಟಕದ್ದೇ ಮಾತಾಡೋಣ.
ಓಕೆ ಮೇಡಮ್.
ಒಂದು ಚಿತ್ರದುರ್ಗದ ಒಂದು ರೈತ, ನಾವೀಗ ನಮ್ಮ ಮನೆ ಸಿದ್ದರಾಮಯ್ಯನವರು ಎರಡ್ ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ
ನಲ್ವತ್ತು ಪಲ್ಲ ರಾಗಿ ಲಾಸ್ ಆದ್ರೆ ಎರಡ್ ಸಾವಿರ ಅವರಿಗೆ ಸಾಕಾಗುತ್ತಾ?
ಹ್ಞೂ
ಇಲ್ಲಿರುವ ದುಡ್ಡು ಅವರು ಏನಕ್ಕೆ ಕೊಡ್ತಾ ಇಲ್ಲ?
ಓಕೆ.
ಇಲ್ಲಿ ಅದು ಬೇಡ, ನಾವು ನಮ್ಮ ಮಾನ್ಯ ಬೊಮ್ಮಾಯಿ ಅವರು ಇರುವಾಗ ನಾವು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಡ್ತಾ ಇದ್ವು.
ಹ್ಞೂ ಓಕೆ
ಅದನ್ನ ಯಾಕೆ ಸ್ಟಾಪ್ ಮಾಡಿದ್ರು? ಖಂಡಿತ ರೈತರು ಏನಕ್ಕೆ ನಂಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ವಿರೋಧ ಇರೋದನ್ನು ನೋಡಿ ಅವರಿಗೆ ತಿಳಿ ಹೇಳಿಸ್ಬೇಕು. ನಾವು ಆ ಕರ್ತ ಆ ಕೆಲಸ ನಾವು ಮಾಡೇ ಮಾಡ್ತೀವಿ.
ಓಕೆ
ಏನಾಗಿದೆ ಹತ್ತು ವರ್ಷದಿಂದ ಏನಾಗಿದೆ, ಹತ್ತು ವರ್ಷದ ಮೊದಲು ಏನಾಗಿದೆ, ರೈತರಿಗೆ ಅನ್ಯಾಯ ಆಗೋದನ್ನು ನಾವು ಖಂಡಿತವಾಗ್ಲೂ ನಾವು ಬಿಡಲ್ಲ.
ಸೊ ಏನು ತಿಳು ಏನು ಮೇಡಮ್ ಈಗ ಏನು ತಿಳುವಳಿಕೆ ಇಲ್ಲದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತನಾ?
ಹಾಗಂತಲ್ಲ, ಪ್ರತಿಭಟನೆ ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಮಾಡಿರೋ ಪ್ರತಿಭಟನೆಗೆ ಎರಡು ನಾವು ನೋಡಿ ಮೃತಪಟ್ಟವರಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದಾರೆ, ಕೇಂದ್ರದಿಂದ ಒಪ್ಪಿಗೆ ಕೊಟ್ಟಿದ್ದಾರೆ.
ಓಕೆ ಹ್ಞೂ
ಅದೇ ತರ ಹಿಂದಿನ ಸರ್ಕಾರ ಹೋರಾಟ ಮಾಡುವಾಗ ಅವ್ರಿಗೆ ಏನೇನು ಅವ್ರದ್ದು ಕೇಸ್ ಇತ್ತು ಅದನ್ನು ವಾಪಸ್ ತಗೊಳಕ್ ಹೇಳಿದ್ದಾರೆ.
ಹ್ಞೂ ಓಕೆ ಹ್ಞೂ
ನೋಡಿ, ನ್ಯಾಯಯುತವಾಗಿ ಏನಿದೆ ಅದು ಕೊಡ್ಲೇಬೇಕು, ಕೇಂದ್ರ ಸರ್ಕಾರ ಅದು ಮಾಡೇ ಮಾಡುತ್ತೆ, ಆಯ್ತಾ?
ಫೈನ್ ಫೈನ್ ಅನಿಲ್ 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 ನನ್ನ ನನ್ನ ಇಡೀ ಪ್ರಶ್ನೆ ಇರೋದು.
ಅಲ್ಲ, ಕೇವಲ ಆರ್ನೂರ ಇಪ್ಪತ್ತೆಂಟು ಕೋಟಿ ಇವರು ಬಿಡುಗಡೆ ಮಾಡಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೊಡ್ತಾ ಇದ್ದ ನಾಲ್ಕು ಸಾವಿರನು ಸ್ಟಾಪ್ ಮಾಡಿದಾರೆ, ಅದರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಯಾವ congress ಗರು ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಓಕೆ ಅನಿಲ್, ನನ್ನೊಂದು ಸ್ಟ್ರೈಟ್ ಅವೇ ಕ್ವಶನ್ ಅನಿಲ್. ಇಲ್ಲಿ ಹೊಸಕೋಟೆ ಬಸವರಾಜು ಅಂತ ಇದ್ದಾರೆ, ಕುರುಬೂರು ಶಾಂತಕುಮಾರ್ ಅವರು ಜಾಯಿನ್ ಆಗಬಹುದು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇರಲಿ, ದೆಹಲಿಯ ಯಾವುದೇ ರೈತರು ಅಲ್ಲಿ ಯಾವುದೇ ಪ್ರತಿಭಟನೆ ಮಾಡ್ತಿರಲಿ, ಇಷ್ಟು ಜನ ರೈತರಲ್ಲಿ ನನ್ನ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕಿ, ಇನ್ನೊಂದು ಎರಡು ಸಾವಿರ ರೂಪಾಯಿ ಜಾಸ್ತಿ ದುಡ್ಡು ಹಾಕಿ, ಇನ್ನೊಂದು ಐನೂರು ರೂಪಾಯಿ ಜಾಸ್ತಿ ಹಾಕಿ ಅಕೌಂಟ್ಗೆ, ಇಷ್ಟು ಬೇಡಿಕೆಗಳಲ್ಲಿ ನಾನು ಓದ್ದೆ, ಅದನ್ನು ಬೇಕು ಅಂತಲೇ ಓದ್ದೆ. ಯಾವುದಾದ್ರೂ ಸರ್ಕಾರಕ್ಕೆ, ಅದು ರಾಜ್ಯ ಇರಲಿ ಕೇಂದ್ರ ಇರಲಿ, ಯಾವೊಬ್ಬ ರೈತ ಕೂಡ ನನ್ನ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ಬಿಡಿ ಕೇಳ್ತಿಲ್ಲ. ಯೋ, ನಾನು ಬೆಳೆ ಬೆಳೀತಾ ಇದ್ದೀನಪ್ಪ, ನಾನು ಬೆಳೆ ಬೆಳೀತಿರೋ ನಾನು, ನನಗೊಂದು ಖಾತ್ರಿ ಕೊಡು ಅಂತ ಮೇಡಮ್ ಹೇಳಿದ್ರು. ಗುಡ್ ಪಾಯಿಂಟ್ ಅದು. ಇಪ್ಪತ್ತೆರಡು ಬೆಳೆಗಳಿಗೆ ಸಂಬಂಧಪಟ್ಟಂತೆ ಎಮ್ ಎಸ್ ಪಿ ಇದೆ, ಮೊದಲಿಗಿಂತ ಬೆಳೆಗಳನ್ನು ನಾವು ಜಾಸ್ತಿ ಮಾಡಿದ್ದೀವಿ. ಎಮ್ ಎಸ್ ಪಿ ಇಷ್ಟಿಗೆ ಕೊಟ್ಬಿಟ್ರೆ ನಾವು ಏನಾಗ್ಬಿಡುತ್ತೆ ಅಂದರೆ ಒಂದು ಒಂದು ರೀತಿಯಲ್ಲಿ ಕಂಟ್ರೋಲ್ ಸಿಗಲ್ಲ. ಎಮ್ ಎಸ್ ಪಿ ಯಾವ ಸಿಗುತ್ತೆ ಅದನ್ನೇ ಬೆಳೆದು ಬಿಡ್ತಾರೆ, ಅಸಮತೋಲನ ಆಗ್ಬಿಡ್ತದು, ಬ್ಯಾಲೆನ್ಸ್ ಆಗಿರಲ್ಲ ಅದು. ಕೆಲವರು ಬೆಳೆ ಬೆಳೆಯೋದೇ ಬಿಟ್ಬಿಡ್ತಾರೆ. ಯಾವುದಕ್ಕೆ ಎಮ್ ಎಸ್ ಪಿ ಇದೆಯೋ ಹೆಂಗಿದ್ರು ಗ್ಯಾರಂಟಿ ಕಣೋ, ಇದೊಂದು ಒಂದು ಕೆ ಜಿಗೆ ಅರವತ್ತು ರೂಪಾಯಿ ಸಿಕ್ಕೇ ಸಿಗುತ್ತೆ, ನಾನು ಮಾರ್ಕೆಟಲ್ಲಿ ಎಂಬತ್ತಾರು ಹೋಗಲಿ ಎಪ್ಪತ್ತಾರು ಹೋಗಲಿ, ಮಿನಿಮಮ್ ಇಷ್ಟು ಪ್ರೈಸ್ ನನಗೆ ಗ್ಯಾರಂಟಿ ಅಂತ ಆಗ್ಬಿಟ್ರೆ ಅಂತ ಮೇಡಮ್ ಒಂದು ಥಿಯರಿ ಹೇಳ್ತಾ ಇದ್ದಾರೆ. ಫೈನ್, ಒಪ್ಕೊಳ್ಳೋ. ಅದಕ್ಕೆ ಇನ್ನೊಂದು ಥಿಯರಿ ಇದೆ, ನಾನು ಹೇಳ್ತೀನಿ ಆಮೇಲೆ ಏನು ಅಂತ. ಇಲ್ಲಿ ಏನು ಪ್ರಶ್ನೆ ಬರ್ತಿದೆ ಅಂತ ಹೇಳಿದ್ರೆ, ಯಾವುದೇ ರೈತ ನನ್ನ ಅಕೌಂಟಿಗೆ ಇನ್ನೆರಡು ಸಾವಿರ ಹಾಕಿ, ಇನ್ನು ಐನೂರು ಹಾಕಿ, ಮೂರು ಸಾವಿರ ಹಾಕಿ, ಇದೇನು ಕೇಳ್ತಿಲ್ಲ. ನೀವೇನು ಎಮ್ ಎಸ್ ಪಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರಲ್ಲ, ಇಪ್ಪತ್ತೆರಡು ಬೆಳೆ ಎಮ್ ಎಸ್ ಪಿ ಅದೆಲ್ಲ ಬಾಯಿ ಮಾತಂತ ಹೇಳ್ತಿದ್ದೀರಲ್ಲ, ಇದು ನಮಗೆ ಕಾನೂನಾಗಬೇಕು. ಯಾವಾಗ ಫಸ್ಟ್ ಟೈಮ್ ರೈತರು ಪ್ರತಿಭಟನೆ ಮಾಡಿದಾಗ ಬರೀ ರೈತರಿಗೆ ಮಾರಣಾಂತಿಕ ಎನಿಸಿರುವಂತಹ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೋದು ಅಷ್ಟಕ್ಕೆ ಅವರು ಡೆಲ್ಲಿ ಖಾಲಿ ಮಾಡಿಕೊಂಡು, ಅವ್ರು ಖಾಲಿ ಮಾಡ್ಬೇಕಾದ್ರೆ ರೋಡೆಲ್ಲ ಕ್ಲೀನ್ ಮಾಡಿ ಕೂಡ ಹೋದರು.
ಹೌದು
ಯಾವ ರೈತರು ಡೇರಾ ಹಾಕೊಂಡು ಒಂದು ವರ್ಷದ ಮೇಲೆ ಪ್ರತಿಭಟನೆ ಮಾಡಿದ್ರು, ಗುಡಿಸ್ಬಿಟ್ಟು ಹೋದರು, ಇಲ್ಲೆಲ್ಲ ಹಿಂಗೆ ಗಲೀಜು ಮಾಡಿ ಹೋಗ್ಬಾರ್ದು ನಾವು ಅಂತ ಹೇಳಿ. ಅವ್ರು ಹೇಳಿದಾಗ ಆಯಿತು ಮಾಡ್ಕೊಡ್ತೀವಿ ಅಂತ ಹೇಳಿದರು. ಪ್ರಾಮಿಸಿಗೆ ಈಡೇರಲಿಲ್ಲ. ಇವತ್ತು ಕೃಷಿ ಸಚಿವ ಅರ್ಜುನ್ ಮುಂಡಾ ಅವ್ರು ಕೇಳಿದ್ರು, ಹೇಳ್ತಾರೆ, ರೇ ಏನು ಇವತ್ತು ಬಂದು ಕೇಳಿಬಿಟ್ರೆ ಮಾಡೋಕ್ಕಾಗುತ್ತೆ ಎಮ್ ಎಸ್ ಪಿ ಕಾನೂನು, ನೀವು ಹೇಳಿದ ತಕ್ಷಣ ಕಾನೂನು ಮಾಡೋಕ್ಕಾಗುತ್ತೆ ಅಂತ ಅವ್ರು ಕೇಳ್ತಾರೆ ಅಂದಾಗ ನಾನು ಯಾವುದನ್ನು ಅರ್ಥೈಸ್ಕೋಬೇಕಿಲ್ಲಿ ಅಂತ.
ಸರ್ ನೋಡಿ, ಕೇಂದ್ರ ಸರ್ಕಾರ ಇವಾಗ ಮೇಡಮ್ ಅವ್ರು ಹೇಳಿದರು ಎರಡು ವಿಷಯಗಳು ಇಲ್ಲಿ ಮೇಡಮ್ ಹೇಳಿದ್ನ ನಾನು ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಯಾರ್ಯಾರು ರೈತರು ಸತ್ತೋದ್ರು ಅವರಿಗೆ ನಾವು ಅದರ ವಿಮೆನೋ ಏನೋ ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟು ಜನ ಸತ್ತಿದ್ದಾರೆ
ನಾವು ಕೊಡ್ತೀವಿ ಹೇಳಿದಲ್ಲ, ಅವ್ರು ಕೇಳಿದ ಬೇಡಿಕೆಗಳಲ್ಲಿ ಅದನ್ನು ಈಡೇರಿಸಿದ್ದಾರೆ.
ಕೇಳೋ ತನಕ
ಓಕೆ. ಹಾಂ
ಅದು
ಕಾದಿದ್ದಾರೆ ಪಾಪ, ತುಂಬ ಖುಷಿ.
ಹಾಂ ಹ್ಞೂ ಹ್ಞೂ
ಯಾಕಂದರೆ ಸತ್ತವ್ರು ಎರಡು ಜನ ಅಲ್ಲ, ಏಳ್ನೂರ ನಲ್ವತ್ತು ಎಂಟುನೂರು ಜನ ಸತ್ತಿದ್ದಾರೆ.
ಕರೆಕ್ಟ್. ಹ್ಞೂ
ಆದರೆ ಎರಡು ಸರ್ಕಾರಗಳ ಬಗ್ಗೆನೂ ಹೇಳ್ತೀನಿ, ಯಾರೋ ಇವರಿಗೆ ಓಟ್ ತಂದು ಕೊಡೋನೊಬ್ಬ ಸತ್ತೋದ್ರೆ ಹತ್ತು ಲಕ್ಷ ತನಕ ದುಡ್ಡು ಮನೆ ಮನೆಗೆ ತೊಗೊಂಡೋಗಿ ಚೆಕ್ ಕೊಡ್ತಾರೆ.
ಹ್ಞೂ
ಇವ್ರು ಎಮ್ ಎಲ್ ಎಗಳಾಗಿರಲಿ ಎಂ ಪಿಗಳಾಗಿರಲಿ, ಯಾಕಂದರೆ ಇದರಿಂದ ಅವರಿಗೆ ಓಟ್ ಸಿಗುತ್ತೆ ಅಂತ. ಏಳ್ನೂರು ಎಂಟುನೂರು ಜನ ಸತ್ತಿದ್ದಾರೆ, ಇವತ್ತು ತನಕ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ಇದೊಂದು ದುರದೃಷ್ಟತನ. ಇನ್ನೊಂದು ಎಮ್ ಎಸ್ ಪಿ ಬಗ್ಗೆ ಮೇಡಮ್ ಹೇಳಿದ್ರು, ಇಪ್ಪತ್ತೆರಡು ಬೆಳೆಗಳಿಗೆ ಎಮ್ ಎಸ್ ಪಿ ಕೊಟ್ಬಿಟ್ರೆ ಬೇರೆ ಬೆಲೆ
ಇಪ್ಪತ್ಮೂರು.
ಹ್ಞೂ ಹ್ಞೂ
ಬೆಳೆಯಲ್ಲ ಅಂತ. ನಿಮಗೆ ಯಾಕೆ ಬೇಕು? ಅವ್ರು ಏನು ಕೇಳ್ತಿದ್ದಾರೆ? ಅಲ್ಲಿ ಬಂದಿರೋರು ಯಾರು ಇದಾರಲ್ಲ ಸರ್, ನೀವು ಹೇಳಿದ್ರೆ ಎರಡು ಸಾವಿರ ರೂಪಾಯಿ ಕೇಳೋರಲ್ಲ ಅಂತ.
ಯಾರು ಕೇಳ್ತೀರಾ?
ಇವತ್ತು ನೀವು ಯೋಚನೆ ಮಾಡಿ ಸರ್, ನಾನು ನೀವು ಮೂರು ದಿನ ಧರಣಿ ಕೂರಕ್ಕಾಗುತ್ತಾ?
ಹ್ಞೂ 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 ಹ್ಞೂ
ಆಗಲ್ಲ. ಆರು ತಿಂಗಳಿಗೆ ಆಗಷ್ಟು ಸರಕುಗಳನ್ನ ತೊಗೊಂಡು ಬಂದಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ, ಅವರಿಗೆ ಎಷ್ಟು ಸಿಗಬೇಕು, ಇಲ್ಲ ಸಾಯ್ತೀವಿ ಅಂತ ಬಂದಿದ್ದಾರೆ.
ಇಲ್ಲೇ ಈ ಹೋರಾಟದಲ್ಲಿ ನಮ್ಗೆ ನ್ಯಾಯ ಸಿಗಲೇಬೇಕು. ಓಕೆ,
ಯಾಕೆ ಬಂದಿ ನೋಡಿ, ಇದು ಯಾವುದು ರಾಜ ರಾಜಕೀಯ ಪ್ರೇರಿತವಾಗಿಲ್ಲ.
ನಾನು ಅದಕ್ಕೆ ಇನ್ ಬಿಗಿನಿಂಗೇ ಹೇಳ್ಬಿಟ್ಟೆ, ರಾಜಕೀಯದ ಬೇಡ, ರೈತ ರೈತರ ವಿಚಾರದಲ್ಲಿ ಮಾತಾಡೋಣ ನಾವು.
ಹೌದು ನಾ ಹೌದು.
ಹಾಂ
ಮತ್ತು ಇಡೀ ದೇಶದಲ್ಲಿ ಎಷ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ಅಂದರೆ ನಲವತ್ತು ಕೋಟಿ ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ.
ಹ್ಞೂ ಹ್ಞೂ
ಇವರು ಇಡೀ ದೇಶದಲ್ಲಿ ಸಾಲ ಕೊಟ್ಟಿರೋದು ಎಷ್ಟು ಗೊತ್ತಾ? ಹತ್ತು ಲಕ್ಷ ಕೋಟಿ.
ಹ್ಞೂ
ಹಂಚಿದ್ರೆ ನಲವತ್ತು ಸಾವಿರ ರೂಪಾಯಿ ಬರುತ್ತೆ ಒಂದು ಎಕರೆಗೆ, ಆಯಿತಾ?
ಓಕೆ. ಹ್ಞೂ
ಆದರೆ ನಾನು ಯಾಕೆ ಇದನ್ನ ತಗೊಂಡೆ ಅಂದರೆ, ಆದರೆ ನಲವತ್ತು ಐವತ್ತು ಸೈಟ್ ಇದ್ರೆ ನಿಮಗೆ ನಲವತ್ತು ಲಕ್ಷ ರೂಪಾಯಿ ಸಾಲ ಕೊಡ್ತಾರೆ.
ಹ್ಞೂ
ಒಂದು ಎಕರೆಗೆ ಇವ್ರು ಕೊಟ್ಟಿರೋದು ನಲವತ್ತು ಸಾವಿರ ರೂಪಾಯಿ, ನಿಗದಿ ಮಾಡಿರೋದು ನಲವತ್ತು ಸಾವಿರ ರೂಪಾಯಿ. ನಾನು ಖುದ್ದಾಗಿರೋ ರೈತ, ನನಗೆ ಅರ್ಜೆಂಟ್ ಐದು ಲಕ್ಷ ದುಡ್ಡು ಬೇಕಾಗಿತ್ತು.
ಹ್ಞೂ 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 ಹ್ಞೂ
ನಾನು ಹದಿಮೂರು ಎಕರೆ ಜಾಗ ಇದೆ, ಆಯಿತಾ? ಅದಕ್ಕೆ ಅವರು ಎಸ್ ಆರ್ ವ್ಯಾಲ್ಯೂ ಎಷ್ಟು ಹಾಕಿದ್ದಾರೆ ಅಂದರೆ ಹದಿಮೂರು ಎಕರೆಗೆ ಒಂದು ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ. ಆದ್ರೆ ಇವತ್ತು ಮಾರ್ಕೆಟ್ ವ್ಯಾಲ್ಯೂ ಎಂಬತ್ತು ಲಕ್ಷ ರೂಪಾಯಿ ಇದೆ, ಆಯಿತಾ ಸರ್?
ಹ್ಞೂ ಅವ್ರ ಲೆಕ್ಕದಲ್ಲಿ ಅಷ್ಟಕ್ಕೆ ನಿಮ್ಗೆ ಲೋನ್ ಲೋನಿಗೆ ಕರೆದ್ರು ನೀವು.
ನನಗೆ ಐದು ಲಕ್ಷ ಲೋನ್ ತೊಗೊಳಕ್ಕಾಗಲಿಲ್ಲ.
ಓಕೆ.
ರೈತರಿಗೆ ನೀವು ಕರೆಕ್ಟಾಗಿ ನೋಡಿ, ಒಬ್ಬ ನಲವತ್ತು ಸಾವಿರ ರೂಪಾಯಿ ಸಂಬಳ ತೊಗೊಂಡವನಿಗೆ ಕ್ರೆಡಿಟ್ ಕಾರ್ಡಲ್ಲಿ ನಿಮಗೆ ಐವತ್ತು ಸಾವಿರ ರೂಪಾಯಿ ನಿಮ್ಮ ಕ್ರೆಡಿಟ್ ಕಾರ್ಡಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಅವನು ಪರ್ಸ್ನಲ್ ಲೋನ್ ಹಾಕಿದ್ರೆ ಐದು ಲಕ್ಷ ರೂಪಾಯಿ ಸಿಗುತ್ತೆ. ರೈತಂಗೆ ಹನ್ನೆರಡು ಎಕರೆ ತೋಟ ಇರೋನಿಗೆ ನಿಮ್ಗೆ ಎರಡು ಲಕ್ಷ ಲೋನ್ ಸಿಗೋದಿಲ್ಲ.
ಹ್ಞೂ ಹ್ಞೂ
ನೀವು ಹೆಂಗೆ ಬೆಳೆಗಳನ್ನ ಮಾಡ್ತೀರಾ? ನೀವು ಇವೆಲ್ಲ ಕರೆಕ್ಟಾಗಿ ಕೊಟ್ಟರೆ, ನೀವು ನೀವು ಕಾರ್ಪೊರೇಟ್ ಅವರಿಗೆ ಎಷ್ಟು ಕೊಡ್ತಾ ಇದ್ದೀರಾ ಅಷ್ಟೇ ಸಾಲಗಳನ್ನ ನೀವು ರೈತರಿಗೆ ಕರೆಕ್ಟಾಗಿ ಕೊಟ್ಟರೆ ಅವರಿಗೆ ಈಗೇನು ಹೇಳ್ತಾರಲ್ಲ, ನಾಲ್ಕು ನಾಲ್ಕು ಪರ್ಸೆಂಟ್ ಬಡ್ಡಿ ಮೇಲ್ಗಡೆ ನಲ್ವತ್ತು ಸಾವಿರ ಕೊಡಿ, ಹತ್ತು ಪರ್ಸೆಂಟ್ ತಿಂಗಳಿಗೆ ವರ್ಷಕ್ಕೆ.
ಹ್ಞೂ ಹ್ಞೂ but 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 economics ಹಂಗೆ ವರ್ಕ್ ಆಗಲ್ಲ ಅನಿಲ್.
ಆಗ ನಾನು ಹೇಳ್ಬಿಡ್ತೀನಿ ಸರ್
ಎಕನಾಮಿಕ್ ಹೇಳ್ಬಿಡ್ತೀನಿ Anil Anil I tell you I tell you economics ಹೆಂಗೆ ಹೇಳುತ್ತೆ ಅಂದರೆ, ಇದನ್ನು ಕೃಷಿ ಸಚಿವರು ಕೂಡ, ಸಾರಿ ವಿತ್ತ ಸಚಿವರು ಕೂಡ ಒಂದು ಸಲ ಮಾತಾಡ್ತಾ ಇದ್ರು. ಬಟ್ ಅದು ಅವರು ಅವತ್ತು ಮಾತಾಡಿದ ಅರ್ಥ ಅಂದರೆ ತುಂಬ ಬೇಸರ ಅನ್ನೋ ರೀತಿಲಿ ಇತ್ತದ ಅರ್ಥ. ಇಷ್ಟೇ ಅವ್ರು ಹೇಳಿದ್ದು, ಕೃಷಿಯಿಂದ ರಿಟರ್ನ್ಸ್ ಏನಿದೆ ಈ ದೇಶದ ಜಿ ಡಿ ಪಿಗೆ ಕೃಷಿಯ ಒಂದು ನಿಮಿಷ ಕೃಷಿ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ಮಾತಾಡಿದ್ರು.
ಸರ್ ಸರ್ ನಾ ನಾ ನಾನು ಹೇಳ್ಬಿಡ್ತೀನಿ ಸರ್
ಈಗ ನೀವು ಹೇಳಿದ್ರಿ ಯಾರೋ ಉದ್ದಿಮೆದಾರ ಬರ್ತಾನೆ ನೋಡಿ, ಉದ್ದಿಮೆದಾರ ಅಂತ ಭಾಳ ಈಸಿ ಕೆಲಸ, ಬರೀ ಒಂದು ಪ್ಲಾನ್ ಅಂತ ತರ್ತಾನೆ ಒಂದು ಶೀಟಲ್ಲಿ ಪ್ಲಾನ್ ತರ್ತಾನೆ, ಒಪ್ಪಿಗೆ ತಗೋತಾನೆ, ನಾನು ಫ್ಯಾಕ್ಟ್ರಿ ಮಾಡ್ತೀನಿ ಇಷ್ಟು ಅಂತ ಹೇಳ್ತಾನೆ.
ಅಷ್ಟೇ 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 ಅಷ್ಟೇ.
ಜನಗಳೇ ಇಟ್ಟಿರೋ ದುಡ್ಡು ಎಲ್ಲಿ?
ಹೌದು, ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ. ಒಬ್ಬರು ಶಿಫಾರಸ್ ತಗೋತಾನೆ, ಹಾಕ್ಸ್ಕೊಂಡ ಐನೂರು ಕೋಟಿ ಲೋನ್, ಅವನದೇನು ಲಾಸ್ ಆಯಿತಾ?
ಹೌದು, ಹೌದು ಹೌದು ಹೌದು
ನನಗೆ ಲಾಸ್ ಆಯಿತು, ನಾನೇನು ಮಾಡೋಕ್ಕಾಗಲಿಲ್ಲ, ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿದೆ ಅಂತ.
ಹೌದು ಹೌದು
ನಾವು ಲಾಭ ಬಂತಾ, ಅವನು ಸ್ವಂತವಾಗಿ ಆಸ್ತಿಗಳು ಮಾಡಿಕೊಂಡು ಇನ್ನೊಂದಷ್ಟು ಇಂಡಸ್ಟ್ರಿಗಳು ಡೆವಲಪ್ ಮಾಡಿಕೊಂಡು ಫಾರಿನಲ್ಲಿ ಒಳ್ಳೊಳ್ಳೆ ವಿಲ್ಲಾಗಳು ತಗೊಂಡು ಅವ್ನು ಆರಾಮಾಗಿ ಬದುಕ್ತಾ ಇರ್ತಾನೆ.
ಮಾಡ್ತಾರೆ. ಹೌದು.
ಕೃಷಿನ ಈ ಥರ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ, ಇದು ದುರಂತ ಅಲ್ವಾ ಅಂತ.
ಇಲ್ಲ ಸರ್, ನೀವು ಕರೆಕ್ಟಾಗಿ ಅವರಿಗೆ ಸವಲತ್ತುಗಳನ್ನ ಕೊಟ್ಟರೆ ಒಂದು ಎಕರೆ ನಲ್ವತ್ತೇ ಸಾವಿರ ಒಂದು ವರ್ಷಕ್ಕೆ ದುಡಿಯೋನು ಹನ್ನೆರಡು ಲಕ್ಷ ದುಡ್ದಿರೋದು ಇದೆ.
ಹ್ಞೂ ಹ್ಞೂ ಓಕೆ ಓಕೆ
ಯಾವಾಗ ಅಂದರೆ ನೀವು ಸವಲತ್ತುಗಳು ಕೊಡಬೇಕು ಸರ್. ಒಂದು ನಿಮಗೆ ಡ್ರಿಪ್ ಇರಿಗೇಷನ್ ಹಾಕೋದಕ್ಕೆ ದುಡ್ಡು ಇರೋದಿಲ್ಲ. ನೀವು ಹತ್ತಾರು ವರ್ಷ ಕಷ್ಟಪಡ್ತೀರಾ, ಪಕ್ಕದ ಮನೆ ನಿಮಗೆ ಸಾಲ ಕೊಡಲ್ಲ ರೈತರಿಗೆ.
ಓಕೆ
ನಿಮ್ಗೆ ಯಾವಾಗ ಅವ್ರಿಗೆ ನೀವು ಸಬಲೀಕರಣ ಮಾಡೋದಿಲ್ವಾ ಅವಾಗ ದೇಶದಲ್ಲಿ ಇದೇ.
ಓಕೆ.